ಸಾಹಿತಿ ರಾಮಚಂದ್ರಪ್ಪನವರ 9ನೇ ಪುಣ್ಯತಿಥಿ ಬಳಗದಿಂದ ಅಂಧ ಮಕ್ಕಳ ಶಾಲೆ ಮತ್ತು ವೃದ್ಧಾಶ್ರಮಕ್ಕೆ ನೆರವು. ದಿವಂಗತ ರಾಮಚಂದ್ರಪ್ಪನವರ 9ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಅಂಧ ಮಕ್ಕಳ ಶಾಲಾ ಮಕ್ಕಳಿಗೆ ಮತ್ತು ಸಿಂಧನೂರು ರಸ್ತೆಯಲ್ಲಿರುವ ನೆರಳು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮಕ್ಕೆ ಆಹಾರ ಸಾಮಗ್ರಿಗಳನ್ನು ಶನಿವಾರ ಬೆಳಿಗ್ಗೆ 8:30ಕ್ಕೆ ವಿತರಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತಮ್ಮದೇ ಆದ ಕೊಡುಗೆ ನೀಡಿ ಈಗಲೂ ಪ್ರತಿಯೊಬ್ಬ ಕನ್ನಡ ಸಾಹಿತ್ಯ ಪರಿಷತ್ತು ಸಜೀವ ಸದಸ್ಯರಲ್ಲಿ, ಅದರಲ್ಲೂ ಕನ್ನಡ ಸಾಹಿತ್ಯಾಭಿಮಾನಿಗಳಲ್ಲೂ ಜೀವಂತವೆನಿಸಿರುವ ದಿವಂಗತ ರಾಮಚಂದ್ರಪ್ಪನವರ 9ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ನಗರದ ಎಪಿಎಂಸಿಯಲ್ಲಿರುವ ಚನ್ನಬಸವ ಅಂಧ ಮಕ್ಕಳ ಶಾಲಾ ಮಕ್ಕಳಿಗೆ ಹಾಗೂ ಸಿಂಧನೂರು ರಸ್ತೆಯಲ್ಲಿರುವ ನೆರಳು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಕ್ಕೆ ಒಂದು ಮೂಟೆ ಅಕ್ಕಿ, ಬೇಳೆ, ಬಾಳೆಹಣ್ಣುಗಳನ್ನು ರಾಮಚಂದ್ರಪ್ಪನವರ ಪುತ್ರ ವೀರೇಶ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಅವರ ಬಳಗವು ವಿತರಿಸಿತು. ನಂತರ ಕರವೇ ತಾಲೂಕು ಅಧ್ಯಕ್ಷ ಬಸನಗೌಡ ಪಾಟೀಲ್ ಮತ್ತು ಮೆಹಬೂಬ್ ಮದ್ಲಾಪುರ್ ದಿವಂಗತ ರಾಮಚಂದ್ರಪ್ಪನವರ ತಾಲೂಕಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಶ್ರಮಿಸಿದ ಸೇವೆಯನ್ನು ನೆನೆದು ಮಾತನಾಡಿದರು.
ಇಂದು ತಮಗೆ ಗೊತ್ತಿರತಕ್ಕಂಥ ವಿಚಾರವೇನೆಂದರೆ, ರಾಮಚಂದ್ರಪ್ಪನವರ ನಮ್ಮೆಲ್ಲರ ಒಡನಾಡಿ ವ್ಯಕ್ತಿಯಾಗಿದ್ದರು. ಅವರ ನೆನಪುಗಳನ್ನು ಎಷ್ಟು ನೆನೆಸ್ಕೊಂಡ್ರು ಕಡಿಮೆನೇ. ಅವ್ರು ಮಾಡಿದಂಥ ಸೇವೆ, ಅವ್ರು ಮಾಡಿದಂಥ ಕೆಲಸಗಳು, ಅವ್ರು ಮಾಡಿದಂಥ ಸಮಾಜ ಕೆಲಸಗಳನ್ನು ಅಂಥದ್ರಲ್ಲಿ ಅವ್ರೇನೋ ದುರ್ದೈವ ನಮ್ಮನ್ನು ಅಗಲಿ ಭಾಳ ಬೇಗ ಹೋಗಿದ್ರಂತ ಅನ್ನಕ ಭಾಳ ದುಃಖ ಅನಿಸ್ತದ. ಭಾವನೆಯನ್ನು, ಅವ್ರ ವ್ಯಕ್ತಿತ್ವವನ್ನು, ಅವರ ಸಹಾಯ ಸಹಕಾರವನ್ನು ಎಲ್ಲರಲ್ಲಿ ಅಳವಡಿಸಿಕೊಂಡು ಮತ್ತು ಅವ್ರ ಪೀಳಿಗೆಯನ್ನು ಇರ್ತಕ್ಕಂಥ ವೀರೇಶ್ ಅವರಿಗೂ ಅವರ ಅಂತ ರಾಮಚಂದ್ರ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಅವರಲ್ಲಿ ಬರಲಿ ಅಂತೇಳಿ ಆಶಿಸುತ್ತಾ.
ನಮಗೆ ಸಮಾಜ ಸೇವಕರ ಪಟ್ಟಿಯನ್ನು ನೋಡ್ತಾ ಹೋದ್ರೆ, ಮಾನವಿಗೆ ಸೇವಕರನ್ನ ಹುಡುಕ್ತಾ ಹೋದ್ರೆ ಮೊಟ್ಟ ಮೊದಲು ಬರಬೇಕಾದದ್ದೇ ರಾಮಚಂದ್ರಪ್ಪ ಹೆಸರು. ಇವತ್ತು ದಿವಂಗತರವರು 9 ವರ್ಷ ಆಗಿದೆ ಅಂತೇಳಿ ಅನ್ಕೊಂಡ್ರು ಕೂಡ ನಮ್ಗೆ ಅದು ಅನ್ಸ್ಲೇ ಇಲ್ಲ. 9 ವರ್ಷ ಆಯ್ತಾ ಅಷ್ಟು ಬೇಗ ಅಂತ ಅನಿಸ್ತದೆ. ಕಾರಣ ಇಷ್ಟೇ, ಅವ್ರು ಮಾಡಿದ ಸೇವೆಗಳನ್ನದಲ್ಲ ಇವತ್ತಿಗೂ ಜೀವಂತ ಅಂತೇಳಿ ಅನ್ಸುತ್ತೆ. ಅದು ನಿಜ ಕೂಡ ಹೌದು. ಒಂದೊಂದು ಕಾಲದಲ್ಲಿ ಮಾನವೀಯ ಅತಿ ದೊಡ್ಡ ಕಾರ್ಯಕ್ರಮ, ದೊಡ್ಡ ಟೆಂಟ್ ಶಾಮಿಯಾನ ಹಾಕೊಂಡು ಸುಮಾರು ವ್ಯಕ್ತಿಗಳನ್ನ, ವ್ಯಕ್ತಿತ್ವಗಳನ್ನ ಮತ್ತು ವಾಗ್ಮಿಗಳನ್ನ, ಸೇವಕರನ್ನ, ರಾಜಕಾರಣಿಗಳನ್ನ, ಮುಖ್ಯವಾಗಿರ್ತಕ್ಕಂಥ ಉದ್ಯಮಿಗಳನ್ನ ಒಂದು ವೇದಿಕೆಗೆ ಕರೆಸಿ ಅವರನ್ನ ಆ ಒಂದು ವೇದಿಕೆ ಕೊಡಿಸುವಂತದ್ದಾಗ್ಲಿ, ಜೊತೆಗೆ ಪ್ರತಿಭೆಗಳನ್ನ ಗುರುತಿಸುವಂತದ್ದಾಗ್ಲಿ, ಆ ಮಾಡಿರ್ತಕ್ಕಂಥ ಪ್ರಾಮಾಣಿಕ ಸೇವೆಯಲ್ಲಿ ಮೊಟ್ಟ ಮೊದಲಾಗಿ ನಾವು ರಾಮಚಂದ್ರಪ್ಪ ಅವರಿಗೆ ಸಲ್ತದೆ ಅದು ವಿಷಯ. ಯಾಕಂದ್ರೆ ಎಷ್ಟು ಜನಕ್ಕೆ ನಾವು ಮಾತಾಡ್ತೀವಲ್ಲ, ಕಾರ್ಯಕ್ರಮ ಅಂದ್ರೆ ರಾಮಚಂದ್ರಪ್ಪ ಅವ್ರು ಮಾಡ್ತಿದ್ರಪ್ಪ ಅಂತಿದ್ರು. ಅವ್ರು ಹೆಂಗ್ ತಿರುಗಾಡ್ತಿದ್ರು ಅಂತೇಳಿ ನಮ್ಮ ಬಾಯಿ ಕೇಳೋದಕ್ಕಿಂತ KM ಭಾಷೆ ಅವರ ಬಾಯಿ ಕೇಳಬೇಕು ಅವರು. ಯಾಕಂದ್ರೆ ಕಾರ್ಯಕ್ರಮಕ್ಕೆ ಸುಮಾರು 3 ಸರಿ ಅದ್ನ ರಾಯರ ಸನ್ನಿಧಿಗೆ ಹೋಗಿ ರಾಯರನ್ನ ಭೇಟಿ ಮಾಡಿ ಅವ್ರ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ರಂತೆ. ಅವರು ನೋಡೋಣ ತಗಂತಂದ್ರು ಬಿಡ್ತಿದ್ದಿಲ್ಲ ಅಂತ ಮತ್ತೆ ವಾಪಸ್ ಅವ್ರು ಕರ್ಕೊಂಡು ಹೋಗ್ತಿದ್ರಂತೆ. ಸೊ ಕಾರ್ ಮಾಡ್ಕೊಂಡು ಕಾರ್ ಬಾಡಿಗೆ ಅವ್ರ ಜೀವನ, ಸ್ವಂತ ಮನೆ ಇಲ್ಲದೆ, ಜಾಗವಿಲ್ಲದೆ, ಹೊಲ ಇಲ್ಲದೆ ಯಾವ್ದಾದ್ರು ವ್ಯಕ್ತಿ ಮಾನವಿಗೋಸ್ಕರ ಸೇವೆಗೋಸ್ಕರ ಈ ಒಂದು ನೆಲದ ಒಂದು ಮಣ್ಣಿನ ಋಣವನ್ನು ತೀರಿಸಿ ಮತ್ತೆ ಹೋಗಿದ್ದಾರೆ ಅಂತಂದ್ರೆ ಅದು ರಾಮಚಂದ್ರಪ್ಪ ಅವರು ಅನ್ನುವಂಥ ಮಾತನ್ನ ನಾವು ನೆನಬೇಕಾಗ್ತದೆ. ಸೊ ಅಂಥವರಿಗೆ ಆಯುಷ್ಯ ಆರೋಗ್ಯ ಅವ್ರ ಕುಟುಂಬಕ್ಕೆ ಕರುಣಿಸ್ಬೇಕು, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರಂತ ಗುಣಗಳು ಎಲ್ಲ ಯುವಕರಲ್ಲಿ ಬರಬೇಕು.
ಈ ಸಂದರ್ಭದಲ್ಲಿ ವೀರೇಶ್ ಕುಮಾರ್ ದೇಸಾಯಿ ದೋತರಬಂಡಿ, ಬಸನಗೌಡ ಪಾಟೀಲ್, ಕೆಎಂ ಬಾಷಾ, ಮೆಹಬೂಬ್ ಮದ್ಲಾಪುರ್, ಸತ್ಯನಾರಾಯಣ್, ಶರಣಪ್ಪ, ದೇವರಾಜ್ ಸೇರಿದಂತೆ ಇನ್ನಿತರರು ಇದ್ದರು.